ಕೊನೆಗೆ ಕೃಷ್ಣಾರ್ಪಣೆ ಬಿಡುವುದು, ಕೈಯಲ್ಲಿ ನೀರಾಕಿ ಕೆಳಗೆ. ಕೆಳಗೆ ಯಾಕೆ ಬರಬೇಕು? ಅದು ದೇವತೀರ್ಥ, ಶಿವದೇವ ಇದ್ದಾನೆ. ಬದಿಯಲ್ಲಿ ಹೋದರೆ, ಹೆಬ್ಬೆರಳ ಪಕ್ಕದಲ್ಲಿ ಹೋದರೆ ಅದು ದೇವ, ಅದು ಪಿತೃತೀರ್ಥ, ಪಿತೃಗಳಿಗೆ ಆಗ್ತದೆ. ಈಚೆ ಬದಿಯಲ್ಲಿ ಹೋದರೆ ಅದು ಋಷಿ ತೀರ್ಥ, ಋಷಿಗಳಿಗೆ ಆಗ್ತದೆ. ತುದಿಯಲ್ಲಿ ಹೋದರೆ ಅದು ಬ್ರಹ್ಮತೀರ್ಥ, ತೀರ್ಥ ತಗೊಳ್ಳಿಕ್ಕೆ ಬರ್ತದೆ. ಮಧ್ಯದಲ್ಲಿರುವುದು ಅಗ್ನಿತೀರ್ಥ, ಪ್ರೋಕ್ಷಣೆ ಮಾಡಲಿಕ್ಕೆ ಆಗ್ತದೆ. ಬೆಂಕಿ ಉಂಟು ಮಡಿ ಮಾಡಲಿಕ್ಕೆ, ಬಿಸಿ ಮಾಡಲಿಕ್ಕೆ ಅಂತ. ಹೀಗೆ ಪಂಚತೀರ್ಥಗಳು ಕೈಯಲ್ಲಿ, ಇದು ನನ್ನದೇ ಕೈ ಎಲ್ಲಿದೆ ಅಂತ ತೋರಿಸಲಿಕ್ಕೆ, ಅಂದ್ರೆ ಎಲ್ಲಿದೆ ಅಂತ. ಅದೆಲ್ಲ ಕಸರತ್ತು ಮಾಡುವುದು, ಕೆಲಸ ಮಾಡುವುದೆಲ್ಲ ಗಮ್ಮತ್ತಿರ್ತದೆ. ಕರೆಕ್ಟ್ ಹೌದು ಕಾಣ್ತದೆ, ಅಲ್ಲ ಹೇಳಲಿಕ್ಕೆ ಬರುವುದಿಲ್ಲ, ಬೆರಳೆಲ್ಲ ವಿನ್ಯಾಸ ನೋಡಿದಾಗ. ಪಾರ್ಥಿವಾನಾಂಚಲಿಂಗಾನಾಂ ಯನ್ಮಯಾ ಪೂಜನ ಕೃತಂ ತೇನ ಶ್ರೀ ಭಗವಾನ್ ರುದ್ರೋ ವಾಂಛಿತಾರ್ಥಂ ಪ್ರಯಚ್ಛತು. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ಪಾಹಿ ಮಾಂ ದೇವ ಈಶಾನ ಸರ್ವ ಪಾಪ ಹರೋ ಭವ. ಇದು ವಾಮನ ಪುರಾಣ. ಅದು ಮಾಡಿದ್ದಲ್ಲ, ರಾಮನಾಥಾಚಾರ್ಯ ಮಾಡಿದ್ದು ಕೇಳಬೇಕು. ಎಲ್ಲಿದ್ರೆ ಹೀಗೆ ಎಲ್ಲ ಉಂಟು ಮಾರಿ, ಕದ್ದಿದ್ದಾರೆ, ಕದ್ದದಲ್ಲಿ ಇದ್ದದ್ದು. ಅಂಧಕಾರ್ಯ ಪ್ರಮೇಯಾತ್ಮ ನಮೋ ಲೋಕಾಂತಕಾಯ ಚ ಪೂಜಾನ್ ದತ್ತ ಮಯಾ ಭಕ್ತ್ಯ ಗೃಹಾಣ ವೃಷಭಧ್ವಜ. ವಾಹನ ಸಮೇತ ಶಿವನಿಗೆ ಸಮರ್ಪಣೆ ಮಾಡಿದ್ದೇನೆ.